ಸನ್ಮಾನ್ಯರೇ, ಇದು ಲಂಡನ್ನಿನ ಸ್ಕೈ ಗಾರ್ಡನ್ ಅಂದರೆ ಆಕಾಶ ಉದ್ಯಾನವನ ಅಥವಾ ಛಾವಣಿಯ ಮೇಲಿನ ಉದ್ಯಾನವನ. ಇದು ಫನ್ ಚರ್ಚ್ ಸ್ಟ್ರೀಟ್ ಅಲ್ಲಿರುವ ಇಪ್ಪತ್ತನೇ ನಂಬರ್ನಲ್ಲಿ ಸ್ಕೈ ಗಾರ್ಡನ್ ಎನ್ನುವ ಒಂದು ಉದ್ಯಾನವನದ ಒಂದು ಕಟ್ಟಡ ಇದೆ. ಇದು ಮೂವತ್ತೈದು ಅಂತಸ್ತುಗಳ ಕಟ್ಟಡ. ಅದರ ಮೇಲ್ಛಾವಣಿಯಲ್ಲಿ ಈ ಸ್ಕೈ ಗಾರ್ಡನ್ ನಿರ್ಮಾಣವಾಗಿದೆ. ವಾರದ ರಜಾ ದಿನಗಳಲ್ಲಿ ಬೆಳಗ್ಗೆ ಬೆಳಗಿನಿಂದ ಹನ್ನೊಂದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಸಹ ತೆರೆದಿರುತ್ತದೆ. ವಾರದ ಇತರ ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆಯವರೆಗೂ ಇದನ್ನು ವೀಕ್ಷಿಸಲು ಅವಕಾಶ ಇದೆ. ಇದರ ವೀಕ್ಷಣೆ ಉಚಿತವಾಗಿ ಭೇಟಿ ನೀಡಬಹುದು. ಅಂದರೆ ಮೊದಲೇ ಸಹ ಬುಕ್ ಮಾಡಿರಬೇಕು, ಅಂದರೆ ಅವರ ಅನುಮತಿ ಪಡೆದಿರಬೇಕು. ಲಂಡನ್ ಮಹಾನಗರ ರಾತ್ರಿಯ ವೇಳೆ ಬಣ್ಣ ಬಣ್ಣಗಳ ಲೈಟುಗಳಿಂದ ಕಂಗೊಳಿಸುವ ತಾರಾಲೋಕದಂತೆಯೇ ಧರೆಗಿಳಿದಂತೆ ಭಾಸವಾಗುತ್ತದೆ. ಇಲ್ಲಿಗೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಸ್ಕೈ ಗಾರ್ಡನ್ ಅಥವಾ ಆಕಾಶ ಉದ್ಯಾನವನವನ್ನು ವೀಕ್ಷಿಸಿ ನನ್ನ ಮನದಲ್ಲಿ ಮೂಡಿದ ಭಾವನೆಗೆ ಒಂದು ರೂಪ ನೀಡಿದಾಗ ಒಂದು ಕವಿತೆ ಸಿದ್ಧವಾಯಿತು. ಅದರ ಶೀರ್ಷಿಕೆ ಆಗಸ ಹೂದೋಟ ಅಥವಾ ಸ್ಕೈ ಗಾರ್ಡನ್. ಇದುವೇ ನೋಡಿ ಸ್ಕೈ ಗಾರ್ಡನ್, ಮನಕ್ಕೆ ಮುದ ನೀಡುವ ಕನ್ಕ್ಲೂಷನ್. ಇದುವೇ ನೋಡಿ ಸ್ಕೈ ಗಾರ್ಡನ್, ಮನಕ್ಕೆ ಮುದ ನೀಡುವ ಕನ್ಕ್ಲೂಷನ್. ಹೆಸರೇ ಹೇಳುವ ಸುಂದರ ನೋಟ ಆಗಸದಲ್ಲಿಯ ಹೂದೋಟ. ಹೆಸರೇ ಹೇಳುವ ಸುಂದರ ನೋಟ ಆಗಸದಲ್ಲಿಯ ಹೂದೋಟ. ಲಂಡನ್ ಮಹಾನಗರ ವೀಕ್ಷಣೆಗಿದು ಪಕ್ಷಿ ನೋಟ. ಮೂವತ್ತೈದನೇ ಅಂತಸ್ತಿನ ಮೇಲ್ನೋಟ. ಲಂಡನ್ ಮಹಾನಗರದ ವೀಕ್ಷಣೆಗಿದು ಪಕ್ಷಿ ನೋಟ. ಮೂವತ್ತೈದನೇ ಅಂತಸ್ತಿನ ಮೇಲ್ನೋಟ. ತಾರಾಮಂಡಲ ಧರೆಗಿಳಿದಂತೆ ಭುವಿಯೇ ಆಗಸ ಹೊದ್ದಂತೆ. ತಾರಾಮಂಡಲ ಧರೆಗಿಳಿದಂತೆ ಭುವಿಯೇ ಆಗಸ ಹೊದ್ದಂತೆ. ವೀಕ್ಷಿಸುತ್ತಿದ್ದರೆ ಮನಕಾನಂದ ನಯನ ಮನೋಹರ ಸಾದೃಶ್ಯಗಳಿಂದ. ತಾರಾಮಂಡಲ ಧರೆಗಿಳಿದಂತೆ ಭುವಿಯೇ ಆಗಸ ಹೊದ್ದಂತೆ. ವೀಕ್ಷಿಸುತ್ತಿದ್ದರೆ ಮನಕಾನಂದ ನಯನ ಮನೋಹರ ಸಾದೃಶ್ಯಗಳಿಂದ. ಸವಿಯಲೇಬೇಕು ತಾರಾಲೋಕವ ಇರುಳಿನಲ್ಲಿ, ಸವಿಯಲೇಬೇಕು ತಾರಾಲೋಕವ ಇರುಳಿನಲ್ಲಿ, ನೋಡಲೇಬೇಕು ಒಮ್ಮೆಯಾದರೂ ಬಾಳಲ್ಲಿ. ಸವಿಯಲೇಬೇಕು ತಾರಾಲೋಕವ ಇರುಳಿನಲ್ಲಿ, ನೋಡಲೇಬೇಕು ಒಮ್ಮೆಯಾದರೂ ಬಾಳಲ್ಲಿ. ಅರಮನೆ ಸೇತುವೆ ಮಾಲು ಮಹಲು ಮುದದಲ್ಲಿ, ಅರಮನೆ ಸೇತುವೆ ಮಾಲು ಮಹಲುಗಳು ಮುದದಲ್ಲಿ ತುಂಬಿಕೊಳ್ಳುತ್ತಾ ಲಂಡನ್ ಮಹಾನಗರ ಕಣ್ಣಾಲಿಗಳಲ್ಲಿ, ತುಂಬಿಕೊಳ್ಳುತ್ತಾ ಲಂಡನ್ ಮಹಾನಗರವ ಕಣ್ಣಾಲಿಗಳಲ್ಲಿ. ಅರಮನೆ ಭವ್ಯ ಕಟ್ಟಡಗಳ ಮಹಾಪೂರ, ಅರಮನೆ ಭ ಭವ್ಯ ಕಟ್ಟಡಗಳ ಮಹಾಪೂರ. ಕಲ್ಪನೆಗಿಲ್ಲಿ ಮಾತುಗಳಲ್ಲಿ ಕಂಡವರೇ ಧನ್ಯ, ಕಲ್ಪನೆಗಿಲ್ಲಿ ಮಾತುಗಳಲ್ಲಿ ಕಂಡವರೇ ಧನ್ಯ. ಬಣ್ಣಿಲಸ್ ಬಣ್ಣಿಸಲಸದಳ ನುಡಿ ತೋರಣದಲ್ಲಿ ಕಣ್ಣೋಟದ ಚಾಪಲ್ಯ.
ಕಲ್ಪನೆಗಿಲ್ಲಿ ಮಾತುಗಳಲ್ಲಿ ಕಂಡವರೇ ಧನ್ಯ, ಬಣ್ಣಿಸಲಸದಳ ನುಡಿ ತೋರಣದಲ್ಲಿ ಕಣ್ಣೋಟದ ಚಾಪಲ್ಯ. ನಯನ ಮನೋಹರ ದೃಶ್ಯ ವೀಕ್ಷಣೆ ಮನಕಾನಂದದ ಸವಿಯೂಟ. ನಯನ ಮನೋಹರ ದೃಶ್ಯ ವೀಕ್ಷಣೆ ಮನಕಾನಂದದ ಸವಿಯೂಟ. ಪಾನಪ್ರಿಯರಿಗಿದು ತೇಲುವ ಮಧುಲೋಕ. ಪಾನಪ್ರಿಯರಿಗಿದು ತೇಲುವ ಮಧುಲೋಕ. ನೇತ್ರಾನಂದಕ್ಕಿದು ನಿಜನಾಕ. ನೇತ್ರಾನಂದಕ್ಕಿದು ನಿಜನಾಕ. ನವ ಪ್ರೇಮಿಗಳ ಪಾಲಿಗಿದು ಪಿಕ್ನಿಕ್ ತಾಣ. ನವ ಪ್ರೇಮಿಗಳ ಪಾಲಿಗಿದು ಪಿಕ್ನಿಕ್ ತಾಣ. ಒಲವ ನಿವೇದನೆಗಾಗಿದೆ ನಿಜ ನಿಲ್ದಾಣ. ಒಲವ ನಿವೇದನೆಗಾಗಿದೆ ಇದು ನಿಜ ನಿಲ್ದಾಣ. ಮರೆಯಲಾಗದು ಜೀವನದಲ್ಲಿ ಆಗಸ ಹೂದೋಟದ ರಮ್ಯ ನೋಟ. ಮರೆಯಲಾಗದು ಜೀವನದಲ್ಲಿ ಆಗಸ ಹೂದೋಟದ ರಮ್ಯ ನೋಟ. ಧನ್ಯವಾದಗಳು. ನಿಮ್ಮ ಸುಜ್ಞಾನಪ್ರಿಯ ಮಾ ಸುರೇಶ್ ಬಾಬು, ವಿಜಯಪುರ.